ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದೀವಿ ಕೃಷಿ ಮೇಳ VC form Mandya. ಇಲ್ಲಿ ಒಂದು ತುಂಬಾ ವಿಶೇಷವಾಗಿ ಒಂದು ಟಿಲ್ಲರ್ ಮಿಷಿನ್ ನೋಡ್ದು ಹೆಚ್ಚಿನ ರೀತಿಯಲ್ಲಿ ವೈಬ್ರೇಷನ್ ಬರ್ತಾ ಇಲ್ಲ ಅಂತ ಇಲ್ಲಿ ನಮ್ಮ ರೈತರು ಹೇಳಿದ್ದಾರೆ. ಆ ಟಿಲ್ಲರ್ ಮಿಷಿನ್ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿ ಸರ್ ಕೊಡ್ತಾರೆ ಈಗ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸರ್, ತಮ್ಮ ಪರಿಚಯ ಸರ್.
ಸರ್ ನಮಸ್ಕಾರ, ಕೃಷಿ ಮೇಳಕ್ಕೆ ಬಂದಿರುವಂತ ಎಲ್ಲಾ ರೈತರಿಗೂ ನಮಸ್ಕಾರ. ನಾವು ಬಾಬು ಅಂತ ಮಾರುತಿ ಕೃಷಿ ಉದ್ಯೋಗ ನೆಲಮಂಗಲದಿಂದ ಬಂದಿರೋದು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ. ಅಲ್ಲಿಂದ ನಾವು ಕಲ್ಟಿವೇಟರ್ ತಗೊಂಡ್ ಬಂದಿದ್ದೇವೆ. ಒಂದು 6 HP, ಒಂದು 4 HP, ಎರಡು ಮಾಡಲ್ ಇದೆ ನಮ್ಮ ಹತ್ರ. 6 HP ಬಂದು ನಿಮ್ಗೆ 1,30,000 ಆಗುತ್ತೆ. ಸಬ್ಸಿಡಿ ಹೋದ್ರೆ 98,000 ಆಗುತ್ತೆ. 4 HP ಬಂದು 98,000 ಆಗುತ್ತೆ. ಸಬ್ಸಿಡಿ ಹೋದ್ರೆ 76,000 ಆಗುತ್ತೆ. ಆಮೇಲೆ 1 ಲೀಟರ್ ಡೀಸೆಲ್ಗೆ 3 ತಾಸು ಕೆಲಸ ಮಾಡುತ್ತೆ. ಈ ಒಂದು ಮಲ್ಟಿಪರ್ಪಸ್ ಮಷೀನ್ ಇಂದ ನೀವು ಒಂದು 20 ಎಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು.
ಸರ್, ಈ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಸರ್.
ಸರ್, ಈ ಮಿಷಿನ್ ಬಂದು ರೈತರಿಗೆ ಒಳ್ಳೆ ಅನುಕೂಲ ಇದೆ. ಇದೊಂದು ಮಷೀನ್ ಇಂದ ಸುಮಾರು 20 ಎಕ್ವಿಪ್ಮೆಂಟ್ ಅನ್ನು ಯೂಸ್ ಮಾಡ್ಕೋಬಹುದು. ಒಂದು ನೇಗಿಲು, ಅರವ ಕುಂಟೆ, ಎಡಿ ಕುಂಟೆ, ಕೂಪರು, ಕಲ್ಟಿವೇಟರು, ಕಾಳು ಹಾಕೋದು, ಬಿತ್ತನೆ ಮಾಡೋದು, ಟ್ರಾಲಿ ಹಾಕ್ಬೋದು. ಆಮೇಲೆ ಈ ಒಂದು ಪುಲ್ಲಿಯಿಂದ ನೀವು 10 ಎಕ್ವಿಪ್ಮೆಂಟ್ ಯೂಸ್ ಮಾಡ್ಕೋಬಹುದು. ಒಂದು sprayer pump, water pump, fan, ಹುಲ್ ಕಟ್ ಮಾಡ್ಕೋದು, ಚಾಪ್ ಕಟ್ರು.
ವಾಟರ್ ಪಂಪ್ ಅದಕ್ಕೆ ಫಿಟೆಡ್ ಮಾಡ್ಕೋಬಹುದಾ ಸರ್?
ಹೌದು ಸರ್.
ಈಗ ಕೆರೆಯಿಂದ ಇಲ್ಲ ಜಮೀನಿಗೆ, ನಾಲೆಗಳಿಂದ ಜಮೀನಿಗೆ ನೀರು ಡಂಪ್ ಮಾಡ್ಬೋದಾ ಸರ್?
ಈಗ ಹೌದು ಸರ್, 30 ಅಡಿ ಆಳದಿಂದ ನೀರು ಎತ್ತುತ್ತೆ. ಪೈಪ್ ಹಾಕೊಂಡೋದ್ರೆ 1000 ಫೂಟ್ ತನಕ ತಳ್ಳುತ್ತೆ. ಆಮೇಲೆ ನಿಮ್ಗೆ ಹುಲ್ ಕಟ್ ಮಾಡಿ ಚಾಪ್ ಕಟ್ರು.
ಇದ್ರಲ್ಲೇ?
ಹೌದು ಸರ್, ಇದರಲ್ಲಿ ಯೂಸ್ ಮಾಡ್ಕೋಬಹುದು. ಗಂಟೆಗೆ 850 ಕೆಜಿ, ಹಸಿದಿರ್ಲಿ ಒಣದಿರ್ಲಿ, ಗಂಟೆಗೆ 800 ಕೆಜಿ ಕಟ್ ಮಾಡಾಕತ್ತೆ. ಆಮೇಲೆ ಔಷಧಿ ಹೊಡೆ ಪಂಪ್ ಹಾಕ್ಬೋದು. ಇಬ್ರು ಒಂದು 2 ಎಕರೆನ 1 ಗಂಟೆಯಲ್ಲಿ ಸ್ಪ್ರೇ ಮಾಡ್ಕೊಂಡ್ ಬರ್ಬೋದು ಔಷಧಿ ಹೊಡೆಯೋದು. ಆಮೇಲೆ ಕಣ ಮಾಡ್ತಾರೆ ರೈತರು, ಗಾಳಿ ಇರಲ್ಲ, ಫ್ಯಾನ್ ಹಾಕೊಂಡು ದೂರ್ಕೋಬಹುದು. ಆಮೇಲೆ ಸಿಂಗಲ್ ಒಂಟಿ ಮನೆ ಇರ್ತೈತೆ, ಕಾಡಲ್ಲಿ ಮನೆ ಇರುತ್ತೆ, ಕರೆಂಟ್ ಇರಲ್ಲ. ಅದಕ್ಕೆ ಡೈನಮ್ ಕುಂದಿರ್ಸಿದ್ರೆ ಮೂರ್ ಲೈಟ್ ಒಂದ್ ಫ್ರಿಜ್ ಓಡೋಷ್ಟು ಕರೆಂಟ್ ಉತ್ಪತ್ತಿ ಮಾಡ್ಕೋಬಹುದು. ಆಮೇಲೆ ಈಗ ಪೌಲ್ಟ್ರಿ ಫಾರ್ಮ್ ಇರುತ್ತೆ, ಅವರಿಗೇನು ಅನುಕೂಲ ಆಗುತ್ತೆ. ಅದೇ ಗಿರಣಿ ನುಚ್ಚು ಮಾಡೋ ಗಿರಣಿನ ಹಾಕ್ಬೋದು ಇದರಿಂದ. ಈಗ ಟೋಟಲ್ ಆಗಿ ಇದು ಒಂದು 20 ಎಕ್ವಿಪ್ಮೆಂಟ್ ಯೂಸ್ ಆಗುತ್ತೆ.
ಸರ್, ಇದ್ರ ಪ್ರೈಸ್?
ಇದು 6 HP ಬಂದು 1,30,000 ಆಗುತ್ತೆ. 4 HP ಒಂದು ಇನ್ನೊಂದು ಮಾಡಲ್ ಇದೆ, ಅದು 98,000 ಆಗುತ್ತೆ. ಅಗ್ರಿಕಲ್ಚರ್, ತೋಟಗಾರಿಕೆ, ಕೃಷಿ, ರೇಷ್ಮೆ ಎಲ್ಲ ಇಲಾಖೆಯಲ್ಲಿ ನಮ್ಗೆ ಸಬ್ಸಿಡಿಗೆ ಗೌರ್ಮೆಂಟ್ ನಿಂದ ಸಬ್ಸಿಡಿ ಸಿಗುತ್ತೆ.
ಸರ್, ಇದು ಒಂದು ಡೆಮೋ ಕೊಡ್ಬೋದಾ?
ಹೌದು ಸರ್, ಡೆಮೋ ಕೊಡ್ತೀವಿ ಸರ್.
ಸರ್, ರೈತರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ಮ ದೂರವಾಣಿ ಸಂಖ್ಯೆ ಸರ್?
ಸರ್, ನಾವು ಎರಡು ನಂಬರ್ ಕೊಡ್ತೀವಿ ದೂರವಾಣಿ ಸಂಖ್ಯೆ, 24x7. ಯಾವ ಎರಡು ನಂಬರ್ ಅಲ್ಲಿ ಯಾವ್ದಕ್ಕೂ ಒಂದಾದ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ನಂಬರ್ ಬಂದು 7411188863.
ಇನ್ನೊಂದ್ಸಲ ಹೇಳ್ತೀನಿ ನೋಡಿ, 7411108863. ಇನ್ನೊಂದು ನಂಬರ್ ಇದೆ 9482975463, 9482975463. ಈ ಎರಡು ನಂಬರಲ್ಲಿ ಯಾವ್ದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್, ಇದು ಜಾಸ್ತಿ ವೈಬ್ರೇಷನ್ ಬರಲ್ವಾ ಸರ್?
ಸರ್, ವೈಬ್ರೇಷನ್ ಬರಲ್ಲ, ವೈಬ್ರೇಷನ್ ಲೆಸ್ ಇದು. ಬಟ್ ಏನಂದ್ರೆ ಉಳುಮೆ ಮಾಡುವಾಗ ವೇಟ್ ಎಲ್ಲ ಭೂಮಿಯಲ್ಲಿ ಇರ್ತಲ್ಲ, ಆ ತರ ಮಾಡ್ಬೋದು. ಇದನ್ನು ಒಂಟಿ ಕೈ ಬಲಗೈ ಇಲ್ಲ, ವಯಸ್ಸಾದವರು ಅಂತವ್ರು ಉಳುಮೆ ಮಾಡ್ತಾರೆ. ಆಮೇಲೆ ಹೆಣ್ಮಕ್ಳು ಸಹ ನಮ್ಮ ಮಷೀನ್ ಇಂದ ಉಳುಮೆ ಮಾಡಿ ಒಳ್ಳೆ ರಾಮನಗರ ಜಿಲ್ಲಾದಲ್ಲಿ ಇಬ್ಬರು ಜನ ಹೆಣ್ಮಕ್ಳು ಈ ಸಲ ರಾಜ್ಯೋತ್ಸವ ಪ್ರಶಸ್ತಿ ರೈತ ಮಹಿಳೆ, ಅತ್ಯುತ್ತಮ ರೈತ ಮಹಿಳೆ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಕಂಟಿನ್ಯೂ 4 ವರ್ಷದಿಂದ GKVKಯಲ್ಲಿ 4 ಜನ ಮಹಿಳೆಯರು ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಅತ್ಯುತ್ತಮ ರೈತ ಮಹಿಳೆ, ಕರ್ನಾಟಕದ ಅತ್ಯುತ್ತಮ ರೈತ ಮಹಿಳೆ ಅಂತ ಪ್ರಶಸ್ತಿ ತಗೊಂಡಿದ್ದಾರೆ.
ಸರ್, ಇದೊಂದು ಡೆಮೋ ತೋರಿಸ್ಬೋದಾ ಸರ್?
ಹಾ ಸರ್, ಖಂಡಿತವಾಗಿ ಡೆಮೋ ಕೊಡ್ತೀವಿ ಸರ್. ಸರ್, ಇದರಲ್ಲಿ ಇನ್ನೊಂದು ಬರುತ್ತೆ. ಇದರಲ್ಲಿ ಬ್ಯಾಟ್ರಿ ಇಲ್ಲಿ ಸ್ಟಾರ್ಟರ್ ಬರುತ್ತೆ, ಇಲ್ಲಿ ಬ್ಯಾಟ್ರಿ ಬರುತ್ತೆ, ಇಲ್ಲಿಂದ ಡೈನಮೋ ಕನೆಕ್ಟರ್ ಆಗುತ್ತೆ. ಈಗ ವಯಸ್ಸಾದವರು ಯಾರು ಸ್ಟಾರ್ಟ್ ಮಾಡಕ್ಕಾಗಲ್ಲ, ಇಲ್ಲಿ ಕೀ ಹಾಕಿ ಇಲ್ಲಿಂದನೇ ಸ್ಟಾರ್ಟ್ ಮಾಡಬಹುದು.
ಸರ್, ಅದು ಸೆಲ್ಫ್ ಸ್ಟಾರ್ಟರ್ಗೆ ಇದೇ ಮಾಡೆಲ್ಗೆ ಎಷ್ಟಾಗುತ್ತೆ ಸರ್?
ಸರ್, ಇದೇ ಮಾಡೆಲ್ಗೆ ಇದು ಮಾಮೂಲಿ ರೇಟ್ಗಿಂತ 16,500 ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಎಕ್ಸಿಲೇಟರ್ ಕೊಡ್ತೀವಿ. ಅಲ್ಲಿಂದ ಇದನ್ನ ಚೌಕ್ ಅಂತಾರೆ ಸರ್. ಇದನ್ನ ಹಿಡ್ಕೊಂಡು 2 ಸಲ ಹೊಡೆದ್ರೆ ಇಲ್ಲಿ ಡೀಸೆಲ್ ಫ್ಲೋ ಸಿಗುತ್ತೆ. ಆಮೇಲೆ ನಿಧಾನಕ್ಕೆ ಇದು ಮೇಲೆ ಬರುತ್ತೆ. ರೋಪನ್ನ ಈ ತರ ಟೈಟ್ ಮಾಡ್ಕೋಬೇಕು. ಆಮೇಲೆ ಈ ಚೌಕ್ ಕೆಳಗಡೆ ಒತ್ತಿದ್ರೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಮಾಡೋದು.
ದೂರದಿಂದ ಇಡಿ, ದೂರದಿಂದ. ಯಾವುದೇ ತರದ ವೈಬ್ರೇಷನ್ ಬರ್ತಾ ಇಲ್ಲ ರೈತ ಬಾಂಧವರೇ. ತುಂಬಾ ಚೆನ್ನಾಗಿದೆ ಮಿಷನ್ ಇದು. ನಾವು ಬಲಗಡೆ ಕ್ಲಚ್ ಹಿಡಿದ್ರೆ ಅದು ಬಲಗಡೆ ಟರ್ನ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾವೇನಿದನ್ನ ಈಗ ಸೆಟಪ್ ಮಾಡಿ ಬಿಟ್ರೆ ಅದೇ ಉಳುಮೆ ಮಾಡ್ಕೊಂಡು ಹೋಗುತ್ತೆ. ಕೈ ಬಿಟ್ಟು ಉಳುಮೆ ಮಾಡ್ಬೋದು, ಕೈ ಬಿಟ್ಟು ಉಳುಮೆ ಮಾಡ್ಬೋದು. ಒಂದ್ ಸೆಟ್ ಮಾಡ್ಬಿಟ್ರೆ ತಾನಾಗ್ ತಾನೇ ಉಳುಮೆ ಮಾಡ್ಕೊಂಡು ಹೋಗುತ್ತೆ. ಯಾವುದೇ ತರ ವೈಬ್ರೇಷನ್ ಆಗೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಡೀಪ್ ಆಗಿ ಉಳುಮೆ ಆಗ್ತಾ ಇದೆ ಅಂತ ರೈತ ಬಾಂಧವರೇ. ಕೈಗೆ ಯಾವುದೇ ತರದ ವೈಬ್ರೇಷನ್ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು ನೀವು, ಕೈ ಬಿಟ್ಟು ಉಳುಮೆ ಮಾಡ್ತಾ ಇದೀವಿ, ಯಾವುದೇ ತರ ವೈಬ್ರೇಷನ್ ಆಗ್ತಾ ಇಲ್ಲ. ಒಂದು ಲೈನ್ ನ ಸೆಟ್ ಮಾಡಿ ಬಿಟ್ಟು ತಾನಾಗ್ ತಾನೇ ಸಾಲಲ್ಲಿ ಹೋಗುತ್ತೆ.
ಸರ್, ಇದೊಂದು ಮಿಷನ್ ನೀವು ಡೆಮೋ ಕೊಟ್ಟು ರೈತರಿಗೆ ಉಪಯುಕ್ತವಾದ ಮಾಹಿತಿ ಕೊಟ್ಟದಕ್ಕೆ ತಮಗೆ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, thank you.